ಬೆಂಗಳೂರು ಪಶ್ಚಿಮ ಜಿಲ್ಲಾ ಉಸ್ತುವಾರಿ. ಇವತ್ತು ತಾರೀಕು 11 ಜೂನ್ 2025, ಸಮಯ 11:12. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ರವರೇ, ಇದು ವಿಶೇಷವಾಗಿ ನಿಮಗೆ ಮಾಡ್ತಿರುವಂತಹ ಒಂದು ವಿಡಿಯೋ. ನಾವು ಇಲ್ಲಿ ನಿಂತಿರುವಂಥದ್ದು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಸಂಖ್ಯೆ, ಹೊಸ ವಾರ್ಡು 139, ಹಳೆ ವಾರ್ಡ್ ಸಂಖ್ಯೆ 97, ದಯಾನಂದ ನಗರ. ಏನಪ್ಪ ಇದು? ದಯಾನಂದ ನಗರ ವಾರ್ಡು. ಕಡ್ಡಾಯವಾಗಿ ಪ್ರತಿ ಬುಧವಾರ ವಾರ್ಡ್ ಸಭೆಗಳು ನಡಿಬೇಕು. ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ವಾರ್ಡ್ ಸಭೆ ಮಾತ್ರ ನಿಲ್ಲೋಗಿಲ್ಲ. ಅದು ಆದೇಶ. ನೀವೇ ಮಾಡಿರುವಂತಹ ತುಷಾರ್ ಗಿರಿನಾಥ್ ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರು ಮಾಡಿರುವಂತಹ ಆದೇಶ. ಇವತ್ತು ನಾವು ನಿಂತಿರುವಂತಹ ಸ್ಥಳ ಹೇಳಿದಾಗೆ ವಾರ್ಡ್ ಕಚೇರಿ ಇದು, ನೀವು ನೋಡ್ಬೋದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಬಿಟ್ರೆ ಇವತ್ತು ಇಲ್ಲಿನ ಸ್ಥಳೀಯರಾಗ್ಲಿ ಅಥವಾ ಬಿಬಿಎಂಪಿಯ ಸಿಬ್ಬಂದಿ ಯಾರೂ ಇಲ್ಲ, ಖಾಲಿ ಖಾಲಿ. ಇಲ್ಲಿನ ಎಇ ಬಂದು ಋತ್ವಿಕ್ ಅಂತೆ. ಅವ್ರಿಗೆ ಫೋನ್ ಮಾಡಿದಾಗ, ಇಲ್ಲ ಸರ್ ಇವತ್ತು ನಾನು ಲೀವಲ್ಲಿ ಇದ್ದೀನಿ, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ನನಗೆ ಮಾಹಿತಿನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಲ್ ಅಧಿಕಾರಿ ನವೀನ್ ಅಂತ, MOH medical health officer ಅವರು ಇದಕ್ಕೆ ಈ ವಾರ್ಡಿನ ನೋಡಲ್ ಅಧಿಕಾರಿ. ಅವರು ಇಲ್ಲ, ನನಗೆ ಒಂದು ಕೋರ್ಟ್ ಕೇಸ್ ಇದೆ, ಹಾಗಾಗಿ ನಾನು ಇವತ್ತು ಈ ಸಭೆಗೆ ಬರಕ್ಕಾಗಿಲ್ಲ ಅಂತ ಹೇಳ್ತಾರೆ. ಸರಿ, ಎಇ ಇಲ್ಲ. ಎಇ ಏನು ಅಂದ್ರೆ ಕಾರ್ಯದರ್ಶಿ. ವಾರ್ಡ್ ಕಮಿಟಿ ಸಭೆಯಲ್ಲಿ ಅವರು ಕಾರ್ಯದರ್ಶಿಯ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಈಗ ಅವರು ರಜಾ. ನೋಡಲ್ ಅಧಿಕಾರಿ ನವೀನ್ ಕುಮಾರ್ ಇವತ್ತು ಅವ್ರಿಗೇನೋ ಕೋರ್ಟ್ ಕೇಸ್ ಅಂದ್ರು. ಇವತ್ತು ಇಲ್ಲಿನ ವಾರ್ಡ್ ಸಮಸ್ಯೆಗಳನ್ನ ಇಲ್ಲಿನ ಸ್ಥಳೀಯ ಜನ ಯಾರ ಹತ್ರ ಹೇಳ್ಕೋಬೇಕು? ಇದನ್ನ ನೀವು ಕಡ್ಡಾಯ ಅಂತ ಮಾಡ್ತೀರಾ. ಇಲ್ಲಿ ನೂರಾರು ಸಮಸ್ಯೆಗಳು. ಈಗ ನಾವು ಕಚೇರಿಯ ಅಕ್ಕಪಕ್ಕ ನೋಡಿದ್ರೆ ಯಾವ ರೀತಿ ಕಸ ಕಸ ಇದೆ, ನೂರಾರು ಸಮಸ್ಯೆಗಳು. ನಾವೀಗ ಇದೇ ವಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ವಿ. ಅದು ಇವತ್ತೋ ನಾಳೆನೋ ಆ ಅಂಗನವಾಡಿ ಕೇಂದ್ರ ಬಿದೋಗಂಗಿದೆ. ಸುಮಾರು 15 ಪುಟ್ ಪುಟ್ ಮಕ್ಕಳು ಅಂಗನವಾಡಿಯಲ್ಲಿ, ಗೊತ್ತಲ್ಲ ನಿಮ್ಗೆ, ಪುಟ್ ಪುಟ್ ಮಕ್ಕಳು ಇದ್ದಾರೆ. 15 ಮಕ್ಕಳು ದೊಡ್ಡ ವಿಚಾರನೇ. ಇವತ್ತು ಬೆಂಗಳೂರು ನಗರದಲ್ಲಿ ಅಂಗನವಾಡಿಗೆ 15 ಮಕ್ಕಳು ಬರ್ತಾರೆ ಅಂದ್ರೆ ಅದು ದೊಡ್ಡ ಸಂಖ್ಯೆನೆ. ಇವತ್ತು ಆ ಮಕ್ಕಳ ಜವಾಬ್ದಾರಿ ಯಾರ್ದು? ಇವಾಗ ಮಳೆ ದಿನನಿತ್ಯ ಮಳೆ ಸುರಿತಾನೆ ಇದೆ. ಅದು ಒಂದು ಸ್ವಲ್ಪ ಮಳೆ ಸುರಿದ್ರು ಅದ್ರ ಚಕ್ಕೆಗಳು ಕೆಳಗಡೆ ಬೀಳ್ತಾ ಇದೆ. ಈಗ ಇದಾದ ನಂತರ ನಾವು ಅಲ್ಲೂ ಹೋಗ್ತೀವಿ, ಅಲ್ಲೂ ಒಂದು ವಿಡಿಯೋ ಮಾಡ್ತೀವಿ. ಅಲ್ಲಿರುವಂತ ಅಂಗನವಾಡಿ ಟೀಚರು ಮತ್ತು ಹೆಲ್ಪರ್ನ ನಾವು ಮಾತಾಡಿಸ್ಕೊಂಡು ಬಂದ್ವಿ. ಆ ಹೆಲ್ಪರ್ ಹೇಳಿದ್ರು, ಸರ್ ಈ ರೀತಿಯಾಗಿ ಸಮಸ್ಯೆ ಆಗಿದೆ ಅಂತ ಕಾರಣಕ್ಕೆ ನಾವು ಇಲ್ಲಿನ ಸ್ಥಳೀಯ ಶಾಸಕರು, ಮಾಜಿ ಶಿಕ್ಷಣ ಸಚಿವರು, ಈಗಲೂ ಹಾಲಿ ಶಾಸಕರು ಸುರೇಶ್ ಕುಮಾರ್ ಅವರು, ಇದು ಅವರ ಕ್ಷೇತ್ರ, ಅವ್ರ ಹತ್ರ ಹೋಗಿ ಅಂಗನವಾಡಿ ಹೆಲ್ಪರ್ ಕೇಳಿದ್ರಂತೆ, ಸರ್ ಈ ರೀತಿ 15 ಮಕ್ಕಳು ನಮ್ಮ ಅಂಗನವಾಡಿಯಲ್ಲಿ ಇದ್ದಾರೆ, ದಯಮಾಡಿ ಅವ್ರಿಗೆ ಈ ವ್ಯವಸ್ಥೆಯಲ್ಲಿ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಇಲ್ಲಿ ಸರಿಯಾಗಿಲ್ಲ, ಮತ್ತೆ ಸಿಕ್ಕಾಪಟ್ಟೆ ಗಲೀಜು, ನೀಟಾದಂಥ ವ್ಯವಸ್ಥೆನೂ ಇಲ್ಲ, ದಯವಿಟ್ಟು ಇವ್ರಿಗೊಂದು ಸ್ಥಳವನ್ನ ಕೊಡಿ ಅಂತ ಕೇಳಿದಾಗ ಆ ಪುಣ್ಯಾತ್ಮ ಸುರೇಶ್ ಕುಮಾರ್ ಇಲ್ಲಿರುವಂತಹ ಮಾಜಿ ಕಾರ್ಪೊರೇಟರ್, ಇವತ್ತು ಕಾರ್ಪೊರೇಟರ್ಗಳೇ ಇಲ್ಲ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಚುನಾವಣೆಯಾಗಿ 5 ವರ್ಷ ಕಳೆದ್ಬಿಟ್ಟಿದೆ. ಆದ್ರೆ ಅವ್ರು ಹೇಳ್ ಕಳ್ಸಿದ್ರಂತೆ, ಇಲ್ಲಿನ ಸ್ಥಳೀಯ ಮಾಜಿ ಕಾರ್ಪೊರೇಟರ್ ಹತ್ರ ಹೋಗಿ ಕೇಳ್ಕೊಳ್ಳಿ, ಅವರು ನಿಮ್ಗೊಂದು ಸ್ಥಳದ ವ್ಯವಸ್ಥೆ ಮಾಡ್ತಾರೆ ಅಂತ. ಆ ಪುಣ್ಯಾತ್ಮ ಆ ಹೆಲ್ಪರ್ ಕರೆದು ಸರಿ ಬಾಯಿಲ್ಲಿ ಅಂತ ಹೇಳಿ ಇಲ್ಲೊಂದು ಸ್ಥಳ ಇದೆ, ಅದ್ರ ಕೀನು ಕೊಟ್ಟು, BBMPಯ ಕಟ್ಟಡ ಅದು, BBMP ಕಟ್ಟಡದಲ್ಲಿ ಗ್ರೌಂಡ್ ಫ್ಲೋರ್ದಲ್ಲಿ ಒಂದು ಜಾಗ ಇದೆ, ಕೀ ತಗೊಳ್ಳಿ ಅಂತ ಕೊಟ್ರಂತೆ. ಕೊಟ್ಟು ಒಂದು ಷರತ್ತನ್ನು ಹಾಕಿದ್ದಾರೆ. ಬೇಕು ಸ್ವಾಮಿ, ಗೊತ್ತಾಗಬೇಕು ಜನಕ್ಕೆ. ಈಗ ಷರತ್ತೇನು ಅಂದ್ರೆ, ಅವರು ಪ್ರತಿನಿಧಿಸುವಂತಹ ಒಂದು ಪಕ್ಷಕ್ಕೆ 100ರಿಂದ 200 ಸದಸ್ಯರನ್ನ ಮಾಡಬೇಕು, ಅದನ್ನ ಮಾಡಿ ನಿಮ್ಗೆ ಆ ಜಾಗವನ್ನ ಕೊಡ್ತೀನಿ ಅಂತ. ಅದು ಅವ್ರದಲ್ಲ ಸ್ವಾಮಿ ಸೊತ್ತು, ಅದು ಖಾಸಗಿ ಸೊತ್ತಲ್ಲ, ಮಾಜಿ ಕಾರ್ಪೊರೇಟರ್ ಸೊತ್ತಲ್ಲ, ಅದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸೊತ್ತು, ಈ ವಾರ್ಡ್ಗೆ ಸಂಬಂಧಪಟ್ಟಂತ ಸೊತ್ತು. ಅದರ ಕೀ ಇಲ್ಲಿನ ಜವಾಬ್ದಾರಿಯುತ AE ಹತ್ರ ಇರ್ಬೇಕಿತ್ತು ಅಥವಾ AEE ಹತ್ರ ಇರ್ಬೇಕಿತ್ತು. ಆದ್ರೆ ಆ ಕಾರ್ಪೊರೇಟರ್ ಬಳಿ ಹೆಂಗೋಯ್ತು? ಇದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕು ಅಂತೇಳಿ ವಾರ್ಡ್ ಕಮಿಟಿ ಸಭೆಗೆ KRS ಪಕ್ಷದ ಪಶ್ಚಿಮ ಜಿಲ್ಲಾ ಅಧ್ಯಕ್ಷರಾದಂತಹ ಅಮಿತ್ ರವರ ಜೊತೆ ಒಂದು ನಿಯೋಗ ಇಲ್ಲಿ ಬಂದು ವಾರ್ಡ್ ಕಮಿಟಿ ಮೀಟಿಂಗ್ ಅಲ್ಲೇ ಇದನ್ನ ಹೇಳೋಣ, ಅಲ್ಲಿ ಏನು ಮೀಟಿಂಗ್ ಮಿನಿಟ್ಸ್ ಬರೀತಾರೆ ಅಲ್ಲಿ ಪ್ರಸ್ತಾಪ ಮಾಡಿ ಮುಂದಿನ ಮೀಟಿಂಗ್ ನಷ್ಟಲ್ಲಿ ಆ ಕೀ BBMPಯ ಇಂಜಿನಿಯರ್ ಕೈಲಿ ಬರೋ ರೀತಿ ಮಾಡಬೇಕು ಅಂತೇಳಿ ನಾವು ನಮ್ಮ ತಂಡ ಇಲ್ಲಿಗೆ ಬಂದ್ವಿ. ಆದ್ರೆ ಇಲ್ಲಿ ನೋಡ್ತಾ ಇದ್ರೆ ಒಂದು ಮೀಟಿಂಗೇ ಇಲ್ಲ. ಈ ರೀತಿಯಾದಂತಹ ವ್ಯವಸ್ಥೆಗಳು BBMPಯಲ್ಲಿದೆ. ಇದಕ್ಕೆಲ್ಲ ಮೂಲ ಕಾರಣ ಏನು? ಆಯುಕ್ತರು ಸರಿಯಾಗಿದ್ದಿದ್ರೆ ಈ ರೀತಿಯಾದಂತಹ ಅವ್ಯವಸ್ಥೆಗಳಾಗ್ತಾ ಇರಲಿಲ್ಲ. ಮೀಟಿಂಗ್ನ ಎಷ್ಟು ವಾರ್ಡ್ಗಳಲ್ಲಿ ಇವತ್ತು ಮೀಟಿಂಗ್ ಆಗ್ತಾ ಇದೆ, ಆ ಮೀಟಿಂಗ್ ಅಜೆಂಡಾಗಳೇನಿದೆ, ಆ ಮೀಟಿಂಗ್ ಮಿನಿಟ್ಸ್ ಏನಾಗ್ತಾ ಇದೆ, ಅದನ್ನ ತರಿಸ್ಕೊಂಡು ಅವರು ಕರೆಕ್ಟಾಗಿ ಒಂದು ಪರಿಶೀಲನೆ ಮಾಡಿದಿದ್ರೆ ಇವತ್ತು ಎಲ್ಲಾ ವಾರ್ಡ್ಗಳಲ್ಲೂ ಸಮಯಕ್ಕೆ ಸರಿಯಾಗಿ ಮೀಟಿಂಗ್ಗಳು ನಡೀತಾ ಇತ್ತು. ಇವತ್ತು ಅವರ ಬೇಜವಾಬ್ದಾರಿತನ ಮತ್ತು ಇಲ್ಲಿನ ಏನು ಸ್ಥಳೀಯ ಶಾಸಕರು ಈ ರೀತಿಯಾಗಿ ಒಬ್ಬ ಶಿಕ್ಷಣ ಸಚಿವರಾಗಿ, ಮಾಜಿ ಶಿಕ್ಷಣ ಸಚಿವರಾದಂಥವ್ರು ಈ ರೀತಿಯಾದಂಥ ಹೇಳಿಕೆ ಕೊಟ್ಟು ಕಳಿಸ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ? ಇವತ್ತು ಅವರು ಏನು ಸರಳ ಸಜ್ಜನ ಅಂತ ಹೆಸರುವಾಸಿಯಾಗಿದ್ದವರು. ಏನ್ ಸ್ವಾಮಿ ಇದು ನಿಮ್ಮ ಅರ್ಥ? ಒಬ್ಬ ಮಾಜಿ ಕಾರ್ಪೊರೇಟರ್ ಹತ್ರ ಕಳಿಸ್ತೀರಾ ಅಂದ್ರೆ ಏನ್ ಅರ್ಥ ಇದು? ದಯಮಾಡಿ ಇಲ್ಲಿನ CPD ಏನು CDPO ಅವ್ರಿಗೆ ನಾನು ಮಾತಾಡಿದೆ, ಅಶೋಕ್ ಅಂತ. ಸರ್, ನಾವು ಕೊನೆ ಪಕ್ಷ ಬಾಡಿಗೆಗಾದ್ರೂ ಜಾಗ ಹುಡುಕ್ತಾ ಇದೀವಿ, ಆದ್ರೆ ಅಂಗನವಾಡಿಗೆ ಜಾಗ ಕೊಡೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಈ ರೀತಿಯಾದಂತಹ BBMP ಇದೆ, ಒಂದು ಸ್ಥಳ ಇದೆ, ಆ ಸ್ಥಳವನ್ನ ಕೊಡೋದಕ್ಕೆ ಸಿದ್ಧರಿದ್ದಾರೆ, ನೀವು ಒಂದ್ಸಲಿ AE ಮತ್ತು AEE ಹತ್ರ ಮಾತಾಡಿ ಅಂತ. ಈಗ ಇದಾದ ನಂತರ ನಾವು ಏನು AEE Purnima ಅವ್ರು ಬರ್ತಾರಂತೆ ಇದಕ್ಕೆ ಸಂಬಂಧಪಟ್ಟಂಗೆ, ಅವ್ರ ಹತ್ರ ಹೋಗ್ತೀವಿ, ಈ ರೀತಿಯಾಗಿದೆ ಅಂತ ಹೇಳಿ ಅವ್ರ ಗಮನಕ್ಕೆ ತರ್ತೀವಿ. ಯಾಕೆಂದ್ರೆ ಈಗ ಅವ್ರ ಗಮನಕ್ಕೆ ಇದೆಯೋ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ, ಅವ್ರ ಗಮನಕ್ಕೂ ತರ್ತೀವಿ. ಅದಾದ ನಂತರ ಇಲ್ಲಿನ ಏನಿವತ್ತು ವಾರ್ಡ್ ಕಮಿಟಿ ಸಭೆ ನಡೆದಿಲ್ಲ, ಇದರ ಒಂದು ಪತ್ರವನ್ನ ಯಾಕೆ ನಡೆದಿಲ್ಲ ಅನ್ನೋ ಕಾರಣವನ್ನ ಕೇಳಿ ಇದನ್ನ ಪತ್ರವನ್ನ ಇಲ್ಲಿನ ನೋಡಲ್ ಅಧಿಕಾರಿಗೆ ಮತ್ತು ತುಷಾರ್ ಗಿರಿನಾಥ್ ಆಯುಕ್ತರಿಗೂ ಒಂದು ಪತ್ರವನ್ನ KRS ಪಕ್ಷ ಬರೆಯುತ್ತೆ. ಅದೇ ರೀತಿಯಾಗಿ ಈಗೇನು ಬಿಬಿಎಂಪಿ ಕಟ್ಟಡದ ಕೀ ಒಬ್ಬ ಖಾಸಗಿ ವ್ಯಕ್ತಿ ಹತ್ರ ಇದೆ. ಆ ಖಾಸಗಿ ವ್ಯಕ್ತಿ ಹತ್ರ ಇರುವಂತ ಕೀಯನ್ನ ತರಿಸ್ಕೊಂಡು AEE ಅವರ ಸುಪರ್ದಿಗೆ ತಗೋಬೇಕು. ಮತ್ತೆ ಅದನ್ನ ಆ ಜಾಗವನ್ನ ನಾವು ಮನವಿ ಮಾಡ್ತೀವಿ ಇವತ್ತು. ಯಾಕೆಂದ್ರೆ ಇವತ್ತು 15 ಮಕ್ಕಳು ಓದ್ತಾ ಇದ್ದಾರೆ ಅಂಗನವಾಡಿಯಲ್ಲಿ ಅಂದ್ರೆ ಅವ್ರಿಗೆ ಆ ಸ್ಥಳ ಸರಿ ಇಲ್ಲ, ಸೂಕ್ತವಾಗಿಲ್ಲ. ಆ ಸ್ಥಳವನ್ನ ಏನು ನಿಮ್ಮ ಹತ್ರ ಇದೆ, ಬಿಬಿಎಂಪಿಯ ಜಾಗ ಇದೆ, ಅದನ್ನ ಕೊಡಿ ಅನ್ನುವಂತ ಒಂದು ಮನವಿಯನ್ನ ಅದಕ್ಕೊಂದು ಪತ್ರ ಬರೀರಿ ಅಮಿತ್, ಅದಕ್ಕೊಂದು ಪತ್ರ ಬರೆದು ಅದನ್ನ ಕೊಡಿ. ಇಷ್ಟು ಹೇಳ್ತಾ ದಯಮಾಡಿ ಯಾರ್ಯಾರು ಈ ಲೈವ್ನ ನೋಡ್ತಾ ಇದ್ದೀರಾ, ವಿಡಿಯೋನ ನೋಡ್ತಾ ಇದ್ದೀರಾ, KRS ಪಕ್ಷದ ಹೊರತುಪಡಿಸಿ, ಸೈನಿಕರು ಹೊರತುಪಡಿಸಿ, ಪ್ರತಿ ವಾರ ಬುಧವಾರ ನಿಮ್ಮ ವಾರ್ಡ್ಗಳಲ್ಲಿ ವಾರ್ಡ್ ಸಮಿತಿ ಸಭೆ ನಡೆಯುತ್ತೆ, ವಾರ್ಡ್ ಕಮಿಟಿ ಮೀಟಿಂಗ್ ನಡೆಯುತ್ತೆ. ದಯವಿಟ್ಟು ನೀವು ಅಲ್ಲಿ ಪಾಲ್ಗೊಳ್ಳಿ. ಯಾಕೆಂದ್ರೆ ಇವತ್ತು ಬೆಂಗಳೂರು ನಗರದಲ್ಲಿ ನೂರಾರು ಸಮಸ್ಯೆಗಳಿದೆ. ಮಳೆ ಬಂದ್ರೆ ಒಂದ್ ರೀತಿ ಸಮಸ್ಯೆ, ಬಿಸಿಲಿದ್ರೆ ಒಂದ್ ರೀತಿ ಸಮಸ್ಯೆ, ಕಸದ ಸಮಸ್ಯೆ, ಬೀದಿ ದೀಪದ ಸಮಸ್ಯೆ, ಒಳಚರಂಡಿ ಸಮಸ್ಯೆ. ಇಲ್ಲೇ ನಾವು ನೋಡ್ಕೊಂಡ್ ಬಂದ್ವಿ ಪ್ರಕಾಶ್ ನಗರದ ಒಳಗಡೆ ಬರ್ತಿದ್ದಂಗೆ ಮೋರಿ. ಇವತ್ತು ಒಳಚರಂಡಿ ಮಾಡಿರೋದು ಏನಕ್ಕೆ? ಮಳೆ ನೀರು ಸುಗಮವಾಗಿ ಹೋಗ್ಲಿ ಅಂತ. ಆದ್ರೆ ಇಲ್ಲೊಂದು ಒಳಚರಂಡಿಲಿ ನಾವು ನೋಡಿದ್ರೆ ಏನು ಇದ್ರ ನೀರು, ಏನೋ ಚೇಂಬರ್ ನೀರು ಹರಿತಾ ಇದೆ. ಏನ್ ಮಾಡ್ತಾ ಇದೆ ಬಿಬಿಎಂಪಿ ಅಧಿಕಾರಿಗಳು, AE, AEE ಏನ್ ಮಾಡ್ತಾ ಇದ್ದಾರೆ? ಇಲ್ಲೇ ನೋಡಲ್ ಅಧಿಕಾರಿ ಬಂದು MOH ಅವ್ರು ಏನ್ ಮಾಡ್ತಾ ಇದ್ದಾರೆ? ಯಾಕೆಂದ್ರೆ ಒಂದು ಚೇಂಬರ್ ನೀರು ಮೋರಿಯಲ್ಲಿ ಹೋಗ್ತಾ ಇದೆ. ಈ ರೀತಿಯಾದಂತಹ ಅವ್ಯವಸ್ಥೆಗಳು ಇವತ್ತು ಬೆಂಗಳೂರು ನಗರದಲ್ಲಿ ನೀವೆಲ್ಲೇ ಹೋದ್ರೂ ಕಾಣ್ತೀರಾ. ಇದನ್ನೆಲ್ಲ ವಿಚಾರವನ್ನು ನಾವಿಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ಹೇಳಿ ಇವತ್ತು ವಾರ್ಡ್ ಕಮಿಟಿ ಸಭೆಗೆ ಬಂದಂತದ್ದು. ಆದ್ರೆ ಇಲ್ಲಿ ಇವತ್ತು ಅವ್ರು ಇಲ್ಲದೆ ಇರೋ ಕಾರಣ ನಾವು ಈ ಲೈವ್ ಮುಖಾಂತರ ಇದನ್ನೆಲ್ಲ ಹೇಳ್ಬೇಕಾದಂತ ಪರಿಸ್ಥಿತಿ ಬಂತು. ಈಗ ಇಲ್ಲಿರುವಂತಹ ಯಾರೋ ಬಿಬಿಎಂಪಿ ಸಿಬ್ಬಂದಿ ಹೇಳ್ತಾ ಇದ್ದಾರೆ, ನೋಡಲ್ ಅಧಿಕಾರಿ ಬರ್ತಾರೆ, ವೆಯ್ಟ್ ಮಾಡಿ ಅಂತ. ನೋಡೋಣ, ಅದಕ್ಕೂ ವೆಯ್ಟ್ ಮಾಡ್ತೀವಿ. ಅವ್ರು ಬಂದ್ರೆ ಈ ವಿಚಾರಗಳನ್ನೆಲ್ಲ ಅವ್ರ ಮುಂದೆ ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳ್ತಾ ಈ ಲೈವ್ ಅನ್ನ ಮುಗಿಸ್ತೀನಿ. ನಮಸ್ಕಾರ.